ಈ ಕತೆ ನಿಮಗೆ ಇಷ್ಟವಾಯಿತೆಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಒಬ್ಬ ಬಡ ವ್ಯಕ್ತಿ ಬೇಟೆಗಾಗಿ ಕಾಡಿಗೆ ಹೊರಟ. ಕಾಡಿನಲ್ಲಿ ಬೇಟೆಗಾಗಿ ಹುಡುಕುತ್ತಿರುವಾಗ ಕಾಡಿನಲ್ಲಿ ದಿಢೀರನೆ ಹುಲಿಯ ಗರ್ಜನೆ ಕೇಳಿಸಿತು. ಆ ಹುಲಿಯು ತನ್ನ ಕಡೆಗೆ ಬರುತ್ತಿರುವುದನ್ನು ಗಮನಿಸಿ ಪ್ರಾಣ ಉಳಿಸಿಕೊಳ್ಳಲು ಭಯದಿಂದ ಓಡಲಾರಂಭಿಸಿದನು. ಹುಲಿಯು ಅವನನ್ನು ಹಿಡಿಯಲು ವೇಗವಾಗಿ ಓಡಿತು. ವ್ಯಕ್ತಿಯು ಹುಲಿಯಿಂದ ತಪ್ಪಿಸಿಕೊಂಡು ಓಡುವಾಗ ಬಾವಿ ಒಂದು ಎದುರಾಯಿತು. ಆ ಬಾವಿಯು ಭಯಾನಕ ಮತ್ತು ತುಂಬಾ ದಟ್ಟವಾಗಿ ಆಳವಾಗಿತ್ತು. ಆಗ ಬೇಟೆಗಾರನಿಗೆ ಬಾವಿಗೆ ಬೀಳುವುದೋ ಅಥವಾ ಹುಲಿಯ ಬಾಯಿಗೆ ಬಲಿಯಾಗುವುದೋ ಎಂದು ತಿಳಿಯದೆ ಹುಲಿಯ ಬಾಯಿಗೆ ಬಲಿಯಾದರೆ ಚಿತ್ರಹಿಂಸೆಯನ್ನು ಅನುಭವಿಸಬೇಕಾಗಬಹುದು ಎಂದು, ಅದಕ್ಕಿಂತ ಬಾವಿಯೇ ಲೇಸು ಎಂದು ಕಣ್ಣು ಮುಚ್ಚಿ ಬಾವಿಗೆ ನೆಗೆದನು. ಬಾವಿಯೊಳಗೆ ಬೀಳುವಾಗ ಮರದ ಕೊಂಬೆಯೊಂದನ್ನು ಹಿಡಿದು ಜೋತು ಬಿದ್ದನು. ಅವನು ಬಿದ್ದ ರಭಸಕ್ಕೆ ಆ ಮರದಲ್ಲಿನ ಜೇನು ಹುಳುಗಳೆಲ್ಲ ಎದ್ದು ಅವನನ್ನು ಕಡಿಯಲು ಮುತ್ತಿಗೆ ಹಾಕಿದವು. ಆ ಹುಳುಗಳಿಂದ ಮುಕ್ತಿ ಪಡೆಯಲು ಕೈಬಿಟ್ಟರೆ ಬದುಕಲು ಸಾಧ್ಯವಿಲ್ಲ. ಆ ಕೊಂಬೆಯಿಂದ ಮೇಲಕ್ಕೆ ಹೋದರೆ ಹುಲಿಯು ಬಿಡುವುದಿಲ್ಲ. ಇವುಗಳ ಮಧ್ಯದಲ್ಲಿ ಆ ಮರದ ಜೇನುಗೂಡಿನಿಂದ ಜೇನಿನ ಹನಿಯು ಹನಿ ಹನಿಯಾಗಿ ಅವನ ಬಾಯಿಗೆ ಬೀಳುತ್ತಿತ್ತು. ಜೇನಿನ ಸವಿಯನ್ನು ಸವಿಯುವುದೋ ಅಥವಾ ಇವುಗಳಿಂದ ನೋವನ್ನು ಅನುಭವಿಸುವುದೋ ಎಂದು ತಿಳಿಯದಂತಾಯಿತು. ಹೌದು, ಈ ಕಥೆಯಲ್ಲಿನ ಹುಲಿ ಸಮಾಜದ ಭಯ, ಹುಳುಗಳು ದಿನನಿತ್ಯದ ನೋವುಗಳು, ಬಾವಿ ದುಃಖದ ಅಗಾಧತೆ. ಆದರೆ ಜೇನು ಹನಿ ಅದು ಜೀವನದ ಸಣ್ಣ ಸಂತೋಷ. ಹನಿ ಹನಿಯಾಗಿ ಸಿಗುವ ಸಿಹಿಯ ರುಚಿ ನಮ್ಮ ಬದುಕಿನ ಸಾರ್ಥಕತೆಯ ಸ್ತುತಿ. ನೋವುಗಳ ನಡುವೆಯೂ ಸಿಹಿಯನ್ನ ಕಂಡು ಹರ್ಷಪಡುವವನೇ ಬದುಕನ್ನು ನಿಜವಾಗಿ ಅರಿತವನು.